ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಅಯೋಧ್ಯೆ ಅಯೋಧ್ಯೆ ರಾಮ ಮಂದಿರದ ಬಗ್ಗೆ ಹದಿನೈದು ಸಾಲಿನ ಪುಟ್ಟ ಪ್ರಬಂಧ ನೋಡ್ತಾ ಹೋಗೋಣ. ಈ ಒಂದು ಪ್ರಬಂಧ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದರೆ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋ ತರಲು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ರಾಮ ಮಂದಿರ ರಾಮ ಮಂದಿರ ಹಿಂದೂ ದೇವಾಲಯವಾಗಿದೆ. ರಾಮ ಮಂದಿರ ಹಿಂದೂ ದೇವಾಲಯವಾಗಿದೆ. ಹಿಂದೂ ದೇವಾಲಯವಾಗಿದೆ. ಎರಡನೇ ಪಾಯಿಂಟ್, ರಾಮ ಜನ್ಮಭೂಮಿಯ ರಾಮ ಜನ್ಮಭೂಮಿಯ ಪವಿತ್ರ ಸ್ಥಳ. ರಾಮ ಜನ್ಮಭೂಮಿಯ ಪವಿತ್ರ ಸ್ಥಳ. ಮೂರನೇ ಪಾಯಿಂಟ್, ರಾಮ ಮಂದಿರ ಹಲವು ಬಾರಿ ಹಲವು ಹಲವು ಬಾರಿ ವಿವಾದಕ್ಕೆ ವಿವಾದಕ್ಕೆ ಒಳಗಾಗಿದೆ. ವಿವಾದಕ್ಕೆ ಒಳಗಾಗಿದೆ ಒಳಗಾಗಿದೆ. ನಾಲ್ಕನೇ ಪಾಯಿಂಟ್, ಹದಿನೈದುನೂರ ಇಪ್ಪತ್ತೆಂಟರಲ್ಲಿ ಹದಿನೈದುನೂರ ಇಪ್ಪತ್ತೆಂಟರಲ್ಲಿ ಮೊಘಲರು ಮೊಘಲರು ರಾಮ ಮಂದಿರ ರಾಮ ಮಂದಿರ ಕೆಡವಿದರು ಕೆಡವಿದರು ಕೆಡವಿದರು. ಐದನೇ ಪಾಯಿಂಟ್, ಮೊಘಲರು ಅಲ್ಲಿ ಮೊಘಲರು ಅಲ್ಲಿ ಬಾಬರಿ ಮಸೀದಿಯನ್ನು ಬಾಬರಿ ಮಸೀದಿಯನ್ನು ನಿರ್ಮಿಸಿದರು. ಬಾಬರಿ ಮಸೀದಿಯನ್ನು ನಿರ್ಮಿಸಿದರು ನಿರ್ಮಿಸಿದರು. ಆರನೇ ಪಾಯಿಂಟ್, ಹತ್ತೊಂಬತ್ತು ನೂರ ತೊಂಬತ್ತ ಎರಡರಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಕರಸೇವಕರ ಗುಂಪು ಕರಸೇವಕರ ಗುಂಪು ಮಸೀದಿಯನ್ನು ಮಸೀದಿಯನ್ನು ಕೆಡವಿತು. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಕರಸೇವಕರ ಗುಂಪು ಮಸೀದಿಯನ್ನು ಕೆಡವಿತು. ಏಳನೇ ಪಾಯಿಂಟ್, ಈ ಗಲಭೆಯಲ್ಲಿ ಈ ಗಲಭೆಯಲ್ಲಿ ಕನಿಷ್ಠ ಎರಡು ಸಾವಿರ ಜನ ಎರಡು ಸಾವಿರ ಜನ ತಮ್ಮ ತಮ್ಮ ಪ್ರಾಣಗಳನ್ನು ತಮ್ಮ ಪ್ರಾಣಗಳನ್ನು ಕಳೆದುಕೊಂಡರು ಅಥವಾ ತಮ್ಮ ಪ್ರಾಣವನ್ನು ಕಳೆದುಕೊಂಡರು ಅಂತಲೂ ಇಲ್ಲಿ ಹೇಳ್ಬೋದು. ಓಕೆನಾ? ಆ ನಂತರ ಎಂಟನೇ ಪಾಯಿಂಟ್ ನೋಡಿ, ಅಯೋಧ್ಯೆ ವಿವಾದದ ಕುರಿತು ಅಯೋಧ್ಯೆ ವಿವಾದದ ಕುರಿತು ಎರಡು ಸಾವಿರದ ಹತ್ತೊಂಬತ್ತು ಕುರಿತು ಎರಡು ಸಾವಿರದ ಹತ್ತೊಂಬತ್ತು ನವೆಂಬರ್ ಒಂಬತ್ತರಂದು ನವೆಂಬರ್ ಒಂಬತ್ತರಂದು ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಹಿಂದೂಗಳಿಗೆ ಹಿಂದೂಗಳಿಗೆ ಸೇರಬೇಕೆಂದು ತಿಳಿಸಿತು. ಮತ್ತು ನೋಡಿ, ಅಯೋಧ್ಯೆ ವಿವಾದದ ಕುರಿತು ಎರಡು ಸಾವಿರದ ಹತ್ತೊಂಬತ್ತು ನವೆಂಬರ್ ಒಂಬತ್ತರಂದು ಸುಪ್ರೀಂ ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಹಿಂದೂಗಳಿಗೆ ಸೇರಬೇಕೆಂದು ತಿಳಿಸಿತು. ಈ ಭೂಮಿ ಹಿಂದೂಗಳಿಗೆ ಸೇರಬೇಕು ಅಂತಕ್ಕಂಥ ತಿಳಿಸ್ತಂತೆ. ಒಂಬತ್ತನೇ ಪಾಯಿಂಟ್, ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರು ನರೇಂದ್ರ ಮೋದಿ ಅವರು ಆಗಸ್ಟ್ ಐದು ಎರಡು ಸಾವಿರದ ಇಪ್ಪತ್ತರಂದು ಎರಡು ಸಾವಿರದ ಇಪ್ಪತ್ತರಂದು ಭೂಮಿ ಪೂಜೆ ಮಾಡಿದರು ಭೂಮಿ ಪೂಜೆ ಮಾಡಿದರು ಮಾಡಿದರು. ಓಕೆ, ಆ ನಂತರ ಹತ್ತನೇ ಪಾಯಿಂಟ್ ನೋಡಿ, ಗುಜರಾತ್ನ ಸೋಮಪುರ ಗುಜರಾತ್ನ ಸೋಮಪುರ ಸೋಮಪುರ ಕುಟುಂಬ ಸೋಮಪುರ ಕುಟುಂಬ ಈ ದೇವಾಲಯವನ್ನು ಈ ದೇವಾಲಯವನ್ನು ವಿನ್ಯಾಸಗೊಳಿಸಿದೆ ವಿನ್ಯಾಸ ವಿನ್ಯಾಸಗೊಳಿಸಿದೆ. ಮತ್ತೊಮ್ಮೆ ನೋಡಿ, ಗುಜರಾತ್ನ ಸೋಮಪುರ ಕುಟುಂಬ ಈ ದೇವಾಲಯವನ್ನು ವಿನ್ಯಾಸಗೊಳಿಸಿದೆ. ಹನ್ನೊಂದನೇ ಪಾಯಿಂಟ್, ಮಂದಿರ ಎರಡು ಪಾಯಿಂಟ್ ಏಳು ಎಕರೆ ಆವರಣದ ಆವರಣದ ವಿಸ್ತೀರ್ಣ ಇದು ವಿಸ್ತೀರ್ಣ ಇದು ಮೂರು ಮಹಡಿಗಳು ಮತ್ತು ಮೂರು ಮಹಡಿಗಳು ಮತ್ತು ಮೂರು ಮಹಡಿಗಳು ಮತ್ತು ಹನ್ನೆರಡು ಮುಖದ್ವಾರ ಹೊಂದಿದೆ ಹನ್ನೆರಡು ಮುಖದ್ವಾರ ಹೊಂದಿದೆ. ಹನ್ನೆರಡನೇ ಪಾಯಿಂಟ್, ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡುವ ಮೂರ್ತಿ ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡುವ ಮೂರ್ತಿ ಐವತ್ತೊಂದು ಇಂಚುಗಳ ಎತ್ತರ ಐವತ್ತೊಂದು ಇಂಚುಗಳ ಎತ್ತರದ ಐದು ವರ್ಷದ ಐದು ವರ್ಷದ ಮಗುವಿನ ರೂಪದ ಮಗುವಿನ ರೂಪದ ಮಗುವಿನ ರೂಪದ ರಾಮನ ವಿಗ್ರಹ ರಾಮನ ವಿಗ್ರಹವನ್ನು ಕರ್ನಾಟಕದ ಶಿಲ್ಪಿ ಕರ್ನಾಟಕದ ಕರ್ನಾಟಕದ ಶಿಲ್ಪಿ ಅರುಣ್ ಯೋಗಿರಾಜ್ ಕೆತ್ತಿರುವುದು ನಮ್ಮ ಹೆಮ್ಮೆ. ಮತ್ತೊಮ್ಮೆ ನೋಡಿ, ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡುವ ಮೂರ್ತಿ ಐವತ್ತೊಂದು ಇಂಚುಗಳ ಎತ್ತರದ ಐದು ವರ್ಷದ ಮಗುವಿನ ರೂಪದ ರಾಮನ ವಿಗ್ರಹವನ್ನು ಕರ್ನಾಟಕದ ಶಿಲ್ಪಿ ಅರುಣ್ ಯೋಗಿರಾಜ್ ಕೆತ್ತಿರುವುದು ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆ. ಹದಿಮೂರನೇ ಪಾಯಿಂಟ್ ನೋಡಿ, ಮಂದಿರ ನಿರ್ಮಾಣದ ವೆಚ್ಚ ಮಂದಿರ ನಿರ್ಮಾಣದ ನಿರ್ಮಾಣದ ವೆಚ್ಚ ಮಂದಿರ ನಿರ್ಮಾಣದ ವೆಚ್ಚ ಸರಿಸುಮಾರು ಹದಿನೆಂಟು ನೂರು ಕೋಟಿ. ಮಂದಿರ ನಿರ್ಮಾಣದ ವೆಚ್ಚ ಸರಿಸುಮಾರು ಹದಿನೆಂಟುನೂರು ಕೋಟಿ. ಹದಿನಾಲ್ಕನೇ ಪಾಯಿಂಟ್, ಪ್ರಾಣ ಪ್ರತಿಷ್ಠಾಪನೆಯನ್ನು ಇಪ್ಪತ್ತೆರಡನೇ ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿಗದಿಪಡಿಸಲಾಗಿದೆ ನಿಗದಿಪಡಿಸಲಾಗಿದೆ. ಹದಿನೈದನೇ ಪಾಯಿಂಟ್, ಅಯೋಧ್ಯೆ ರಾಮ ಮಂದಿರ ಅಯೋಧ್ಯೆ ರಾಮ ಮಂದಿರ ಬಗ್ಗೆ ಕೋಟ್ಯಾಂತರ ಹಿಂದೂಗಳು ಕೋಟ್ಯಾಂತರ ಹಿಂದೂಗಳು ಬಹು ವರ್ಷಗಳಿಂದ ಬಹು ವರ್ಷಗಳಿಂದ ಹಿಂದೂಗಳು ಬಹು ವರ್ಷಗಳಿಂದ ಕಾಣುತ್ತಿರುವ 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 ಕನಸು ನನಸಾಗುವ ಸಮಯ ಇದು, ಕನಸು ನನಸಾಗುವ ಸಮಯ ಇದು. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹಾಗಾದರೆ ಈ ಒಂದು ಪ್ರಬಂಧ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ರೀಚ್ ಆಗಲಿಕ್ಕೆ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thanks for watching.